ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು First Earth Farmers. ಇಲ್ಲೊಬ್ರು ರೈತರು ಪರಿಚಯ ಮಾಡ್ಕೊಡ್ತೀನಿ. ಎಷ್ಟು ಆಸಕ್ತಿ ಇದೆ ಅಂದರೆ, ಈ ಆಸಕ್ತಿ ನನಗೆ ಬೇಕಾಗಿರೋದು ಈ ಯೂತ್ಸಲ್ಲಿ. ಯಾಕಂದರೆ ನಮ್ಮ ಯೂತು ಬರೇ ಎದುರ್ಕೊಂಡು ಹಳ್ಳೀಲಿ ಅವರು ಅಣಗಿಸ್ತಾರೆ ಇವರು ಅಣಗಿಸ್ತಾರೆ ಅಂದ್ಕೊಂಡು ಎಲ್ಲ ಸಿಟಿಗೆ ಹೋಗಿ ಕಷ್ಟಪಡ್ತಾ ಇದ್ದಾರೆ. ಅಲ್ಲಿ ಹತ್ತು ಪಟ್ಟು ಜಾಸ್ತಿ ಕಷ್ಟ ಇದ್ರೂ ಮನೇಲಿ ಹೇಳ್ಕೊಳಂಗಿಲ್ಲ, ಯಾಕಂದರೆ ಅವರು ಕಣ್ಣು ಕಾಣಿಸಲ್ಲ ಅಂತ ಅಲ್ಲಿ ಕಷ್ಟಪಡ್ತಾನೆ ಇದ್ದಾರೆ. ಬೇರೆಯವ್ರಿಗೋಸ್ಕರ ಬದುಕಬೇಡಿ ವೀಕ್ಷಕರೇ, ನಿಮಗೋಸ್ಕರ ಬದುಕಿ, ನಿಮ್ಮ ಫ್ಯಾಮಿಲಿಗೋಸ್ಕರ, ನಿಮ್ಮ ಅಪ್ಪ ಅಮ್ಮ ಪ್ರೌಡ್ ಫೀಲ್ ಆಗಬೇಕು. ಇನ್ಯಾರೂ ಬರಲ್ಲ ಲೈಫಲ್ಲಿ ನಿಮಗೆ. ಅಪ್ಪ ಅಮ್ಮನ ಕಾಪಾಡಿ ದಯವಿಟ್ಟು. ಎಲ್ಲ ಇವತ್ತಿನ ದಿನ ಹಳ್ಳಿಗಳಲ್ಲಿ ಅಪ್ಪ ಅಮ್ಮ ಇಬ್ಬರೇ ಇದ್ದಾರೆ, ವಯಸ್ಸಾದವ್ರು ಅಪ್ಪ ಅಮ್ಮನ ಯಾರೂ ನೋಡ್ಕೊತಾ ಇಲ್ಲ. ನೀವು ಹೋಗಿ ಅಲ್ಲಿ ಕಷ್ಟಪಡ್ತಾ ಇದ್ದೀರಾ. ಇಲ್ಲೇ ನಿಮಗೆ ಖುಷಿಯಿಂದ ಹತ್ತು ವರ್ಷ ಆಯುಸ್ಸು ಜಾಸ್ತಿ ಆಗುತ್ತೆ. ಯಾಕಂದರೆ ಒಳ್ಳೆ ನೀರು, ಒಳ್ಳೆ ಗಾಳಿ, ಬೆಳಕು, ನಾವು ಮಾಡ್ತಿರೋದು ನ್ಯಾಚುರಲ್ ಫಾರ್ಮಿಂಗ್. ಇದ್ರ ಬಗ್ಗೆ ನಿಮ್ಮ ಪರಿಚಯ ಕೊಟ್ಟು ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ನಮಸ್ಕಾರ, ನಾನು ಚಿರ್ಕನಹಳ್ಳಿಯಿಂದ ರವಿ ಅಂತ. ವಡ್ಡಿಗೆರೆ ಚಿನ್ನಸ್ವಾಮಿಯವರ ತೋಟದ ಪಕ್ಕ ಚಿರ್ಕನಹಳ್ಳಿ ಅಂತೇಳಿ ಬಿಸ್ನೆಸ್ ಮಾಡ್ಕೊಂಡಿದ್ದೆ. ಚಿನ್ನಸ್ವಾಮಣ್ಣ ಅಂತ ನನಗೆ ಪರಿಚಯ ಆದರು. ಅವ್ರದ್ದು ತೋಟಕ್ಕೆ ಬಂದು ಹೋಗ್ತಾಯಿದ್ದೆ ಬಂದು ಹೋಗ್ತಾಯಿದ್ದೆ.
ಹ್ಞೂ ಹ್ಞೂ
ಆವಾಗ ಇದೆಲ್ಲ ಹಿಂಗೆ ಮಾಡಿದ್ರೆ ಹಿಂಗೆ ಆಗುತ್ತೆ ಕಣೋ, Kiran Prakash ಅಂತ ಅಂದ್ಬಿಟ್ಟು ಅವ್ರ ತಾಯಿ ಪಾಪ ಕ್ಯಾನ್ಸರಲ್ಲಿ ತೀರ್ಕೊಬಿಟ್ರು ಅಂತ ತುಂಬ ದುಃಖ ಆಯಿತು.
ಹ್ಞೂ ಹ್ಞೂ
ಯಾಕೆ ದುಃಖ ಆಯಿತು ಅಂತಂದರೆ, ನನ್ನ ಸಾಕಿದವ್ರು ಬಂದು ನಮ್ಮಜ್ಜಿ.
ಹ್ಞೂ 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 ಹ್ಞೂ
ನಂದು ಬಂದು ನೇಟಿವ್ ತಮಿಳ್ನಾಡು. ನಾನು ಸಣ್ಣದಾಗಿ ಬಿಸ್ನೆಸ್ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿದೆ, ಮಕ್ಕಳು ಮರಿ ಎಲ್ಲ ಚೆನ್ನಾಗಿದ್ದಾರೆ. ತಾಯಿ ತೀರ್ಕೊಂಡ್ರು ಅಂದಾಗ ತುಂಬ ದುಃಖ ಆಯಿತು.
ಹ್ಞೂ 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 ಹ್ಞೂ
ಪಾಪ ಕ್ಯಾನ್ಸರಲ್ಲಿ ತಾಯಿ ತೀರ್ಕೊಂಡ್ರು. ಈ ಅದು ಯಾಕೆ ಅಷ್ಟು ದುಃಖ ಆಯಿತು ಅಂದರೆ, ನಮ್ಮ ಅಜ್ಜಿಗೂ ಕ್ಯಾನ್ಸರ್ ಆಯಿತು.
ಕೆನ್ಸ್ ಓಕೆ.
ಇದು ಎಲ್ಲಿಂದ ಬರುತ್ತಾ ಅಂತ ಯಾರಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ಅಣ್ಣ ಈ ಥರ ನಮ್ಮ ಅಜ್ಜಿನೂ ಕ್ಯಾನ್ಸರಲ್ಲಿ ತೀರ್ಕೊಬಿಟ್ರು, ನಮ್ಮ ದೊಡ್ಡಪ್ಪ ಒಬ್ಬರು ಕ್ಯಾನ್ಸರಲ್ಲಿ ತೀರ್ಕೊಬಿಟ್ರು, ಇದು ಹೆಂಗೇನ ಆಗುತ್ತೆ ಅಂತ ಸುಮ್ಮನೆ ನಾವು ಚರ್ಚೆ ಮಾಡ್ತಾಯಿರ್ತೀವಿ ಚಿನ್ನಸ್ವಾಮಣ್ಣನ ಜೊತೆ.
ಹ್ಞೂ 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 ಹ್ಞೂ
ಆವಾಗ ಇದು ಫುಡ್ಡಲ್ಲಿ ಕ್ಯಾನ್ಸರ್ ಆಗ್ತಾಯಿದೆ ಕಣೋ, ಹಿಂಗಾಗಿದೆ, ಅದಕ್ಕೆ Kiran Prakash ಒಂದು ಲಿಕ್ವಿಡ್ ಕಂಡುಹಿಡ್ದವ್ರೆ, ಅದ್ರಲ್ಲಿ ಮಾಡೋಣ ಅಂತ. ಅಯ್ಯ್ ನಿಮ್ಗೆ ಹುಚ್ಚತ್ಕಂದ ಹೋಗ್ಯಪ್ಪ, ನೀವೇನೂ ಮಾಡಬೇಡಪ್ಪ, ಬಂದಿದ್ದೀರಾ, ಒಂದು ಹದಿನೆಂಟು ಇಪ್ಪತ್ತು ಲಕ್ಷ ದುಡ್ಡು ಹಾಕ್ಬಿಟ್ಟಿದ್ದೀರಾ, ಆರಾಮಾಗಿ ಇದು ಮಾಡಿ ರಾಸಾಯನಿಕ ಮಾಡಿ ದುಡ್ಡು ಮಾಡ್ಕೊಂಡು ಹೋಗ್ಬಿಡಿ.
ಹಾಂ, ರಾಸಾಯನಿಕ ಹಾಕಿ, ಹಾಂ, ಹೊಸ ಪ್ರಯೋಗ ಬೇಡ.
ಈ ಸರಿ ದುಡ್ಡು ಹಾಕಿರೋದು ಸುಮ್ಮನೆ ಹೊಸ ಪ್ರಯೋಗ ಬೇಡಿ. ನಾವು ಹೊಸ ಪ್ರಯೋಗ ಮಾಡಬೇಕು ಅಂದ್ರೆ ನಮ್ಮ ಹತ್ರ ದುಡ್ಡು ಇರಬೇಕು.
ಹೌದು.
ಲೋ ದುಡ್ಡು ಖರ್ಚಾಗಲ್ಲ ಕಣೋ, ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕಣೋ, ಎರಡು ಸಾವಿರ ರೂಪಾಯಿ ಖರ್ಚಾಗತ್ತೆ ಅಷ್ಟೇ ಅಂತಂದ್ರು.
ಹ್ಞೂ ಹ್ಞೂ
ಎರಡು ಸಾವಿರನ ಹಾಗಾದ್ರೆ ಇನ್ನೂ ಫೈಲ್ ಅದು ಬಿಟ್ಬಿಡಿ ಅದನ್ನು, ಅದು ಯಾವುದೇ ಕಾರಣಕ್ಕೂ.
ಆ್ಯಕ್ಚುಲಿ ಎಷ್ಟೊಂದು ಜನ ರೈತರು ಏನಂದ್ರು ಅಂದರೆ, ಲಕ್ಷ ಲಕ್ಷ ಸುರಿದ್ರೇ ಹತ್ತು ಕೆ ಜಿ ಬರ್ತಾ ಇದೆ ಸರ್, ನೀವು ಎರಡು ಸಾವಿರ ಅಂದ್ರೂ ಇಪ್ಪತ್ತು ಸಾವಿರ ಆಯಿತು, ಇನ್ನು ಡಬಲ್ ಹಾಕಿದ್ರು ನಲ್ವತ್ತು ಸಾವಿರ ಆಯಿತು, ನಲ್ವತ್ತು ಸಾವಿರಕ್ಕೆ ಅದು ಹೆಂಗೆ ಬಂದ್ಬಿಟ್ಟಾಯ್ತು ಅಂತ ತುಂಬ ಜನ ಕೇಳಿದ್ರು.
ಇಪ್ಪತ್ತು ಸಾವಿರ ಆಯಿತು. ಹೌದು, ಹೆಂಗೆ ಬರುತ್ತೆ ಹತ್ತು ತಿಂಗಳಿಗೆ ನಿಮಗೆ ನಲ್ವತ್ತು ಸಾವಿರ ಇಪ್ಪತ್ತು ಸಾವಿರ ಆಗುತ್ತೋ, ಅದು ಹೆಂಗೆ ಬರುತ್ತೆ, ಯಾವುದೇ ಕಾರಣಕ್ಕೂ ಆಗಲ್ಲಪ್ಪ, ನೀವು ಸುಮ್ಗಿದ್ಬಿಡಿ ಅಂತಂದೆ.
ಹಾಂ
ಇಲ್ಲ ರವಿ, ನಾನು ಒಂದು ಹತ್ತಾರು ಕಡೆ ತೋಟಗಳು ನೋಡಿದೆ, ಒಂದು ನೂರಾರು ಕಿಲೋಮೀಟ್ರ್ ಹೋಗಿ ಸುತ್ತಾಡ್ಕೊ ಬಂದೆ, ಮೂರು ತಿಂಗಳು ಆರು ತಿಂಗಳು ಗೊನೆ ಕಟ್ಟಿಂಗ್ ಎಲ್ಲ ನೋಡಿದೆ, ಸಕ್ಸಸ್ ಆಗಿದೆ ಕಣ, ಅಣ್ಣ ನಿಮ್ಮಿಷ್ಟ, ಇನ್ನು ನಾವು ಈ ಸುತ್ತಮುತ್ತ ನಾನು ನಾನು ಸುತ್ತ ಇದ್ದೆ.
ಮೊದಲನೇ ತಿಂಗಳು ಗ್ಯಾರಂಟಿ ಇರಲಿಲ್ಲ. ಹ್ಞೂ
ಏನಕ್ಕೆ ಸುತ್ತ ಇದ್ದೆ? ವ್ಯಾಪಾರದಲ್ಲಿ ಎಲ್ಲ ಊರನ್ನು ಎಲ್ಲ ರೈತರು ಗಮನಿಸ್ತಾ ಇದ್ದೆ.
ಹಾಂ ಹಾಂ
ಅಣ್ಣ ನಂದು ನಾಲ್ಕು ಲಕ್ಷ ಖರ್ಚಾಯಿತು, ನಂದು ಐದು ಲಕ್ಷ ಖರ್ಚಾಯಿತು ಅಂದ್ಕೊಂಡು ಎಲ್ಲ ಬೇಜಾರು ಮಾಡ್ಕೊತಾಯಿದ್ರು.
ಹ್ಞೂ
ಇವರು ಇದೇನಪ್ಪ ಇವರು ರಾತ್ರಿ ಕಣ್ಬಾಗಿ ಬೆಳಗ್ಗೆ ಬೀಳ್ತಾರಲ್ಲ, ಇದೇನಿದು ಕರ್ಮ ಅಂದ್ಕೊಂಡೆ. ಆಗ ಫಸ್ಟ್ ತಿಂಗಳು ನೀ ಏನು ಮಾಡಬೇಡ, ನನಗೆ ಒಂಚೂರು ಇದಾಗಿ ನಿಂತು ಸಾತಾಗ ನಾನು ಒಂದು ವರ್ಷ ಸತತವಾಗಿ ನಿಂತ್ಕೊತೀನಿ ಅಣ್ಣ, ಆದ್ರೆ ಸಕ್ಸಸ್ ಪಾಯಿಂಟ್ ಕಾಣಲೇಬೇಕು ನಾನು.
ಹ್ಞೂ
ಸುಮ್ಮನೆ ಒಂದು ವರ್ಷ ವೇಸ್ಟ್ ಆಗುತ್ತೆ ನನ್ನ ಲೈಫಲ್ಲಿ, ಯಾಕಂದ್ರೆ ನಲ್ವತ್ತೆರಡು ಆಗೋಯ್ತು, ಎಲ್ಲ ಬಿಳಿ ಕೂದಲು ಆಗೋಯ್ತು, ಬೇಡ ಅಂದ್ಕೊಂಡು ಹೇಳಿದ್ದೆ.
ಹ್ಞೂ
ಆಗ ಇಲ್ಲ ಕಣ ಇದ್ರಲ್ಲಿ ಸಕ್ಸಸ್ ಕಾಣೋಣ ಅಂತ ಹೇಳಿದ್ರು.
ಹ್ಞೂ
ಒಂದು ತಿಂಗಳು, ಎರಡನೇ ತಿಂಗಳಿಗೆ ಅವ್ರು ಕಮ್ಮಿ ಮಾಡಿದ್ರು, ನಂದು ಜಾಸ್ತಿ ಆಗಿದೆ. ಈಗ ತುಂಬ ಕಾನ್ಫಿಡೆನ್ಸ್ ಜಾಸ್ತಿ ಆಗ್ಬಿಟ್ಟೈತೆ.
ಕಾನ್ಫಿಡೆನ್ಸು. ಹ್ಞೂ
ನಾನು ಒಂದೂವರೆ ಎಕರೆ ಮಾಡಿದ್ದೀನಿ, ಇಲ್ಲೊಂದು ಐದು ಎಕರೆ ಮಾಡಿದ್ದೀವಿ. ಬಾಳೆ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ.
ಇವಾಗ ಬೇರೆಯವರು ಕಂಪೇರ್ ಮಾಡಿದ್ರೆ ನಿಮ್ಮದು ಡಬಲ್ ಹೈಟ್ ಇದೆ.
ಉದ್ದ ಬೇರೆಯವ್ರ ಕಂಪೇ ಅಯ್ಯೋ ಬೇರೆಯವ್ರು ನಮ್ಮನ್ನ ಇನ್ನೂ ಹಂಗಿಸ್ತಾ ಇದ್ದಾರೆ, ಇನ್ನು ಈ ಕ್ಷಣಕ್ಕೂ ಹಂಗಿಸ್ತಾ ಇದ್ದಾರೆ.
<laughs> ಹಾಂ,
ಹಂಗಾಗಿ ಹಾಂ ಯಾರೂ ನಂಬ್ತಾ ಇಲ್ಲ, ಯಾರೂ ನಂಬ್ತಾ ಇಲ್ಲ ನಮ್ಮನ್ನ.
ನಂಬ್ತಾ ಇಲ್ಲ ಸರ್. ಇವಾಗ ಯುವಕರಿಗೆ ಅಪ್ಪ ಅಮ್ಮನ ಬಿಟ್ಟು ಕಷ್ಟಪಟ್ಟು ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ.
ಹಾಂ, ಅವ್ರು ಯಾರೇ ಬಂದ್ರೂ ನಾವು ಬೆಂಗ್ಳೂರಿಗೆ ಹೋಗ್ತಾರಲ್ಲ, ಇಲ್ಲಿ ವ್ಯವಸಾಯ ಮಾಡ್ತೀನಿ ಅಂದರೆ ನಮ್ಮ ಕಡೆಯಿಂದ ಫುಲ್ ಸಪೋರ್ಟ್ ಇದೆ, ಫುಲ್ ಸಪೋರ್ಟ್ ಕೊಡ್ತೀವಿ ನಾವು ಮಾರ್ಕೆಟಿಂಗ್.
ಖಂಡಿತ ಎಲ್ಲರಿಗೂ
ಆಮೇಲೆ ಇನ್ನೊಂದು ಖುಷಿ ವಿಚಾರ ಏನಂದರೆ, ಈ ಒಂಬತ್ತನೇ ತಾರೀಕು ನಮ್ಮ ಚಿತ್ರಕೂಟದ ತೋಟದಲ್ಲಿ ವಡ್ಡಿಗೆರೆ ಒಂಬತ್ತು ಮಾರ್ಚು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ವಡ್ಡಿಗೆರೆ ಚಿತ್ರಕೂಟದಲ್ಲಿ ಒಂದು ಸಭೆ ಮಾಡ್ತಾಯಿದ್ದೀವಿ.
ಡೇಟ್ ಹೇಳ್ಬಿಡಿ, ಮಾರ್ಚ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು.
ದಯವಿಟ್ಟು ಎಲ್ಲರೂ ಇಲ್ಲಿಗೆ ಬನ್ನಿ. ವಿತ್ ಜೊತೆಗೆ ಇವ್ರನ್ನ Kiran Prakash ಅವರು ಮಾಡಿರೋಂಥ ಫಸ್ಟ್ ಅರ್ತ್
ಎಲ್ಲರಿಗೂ ಒಂದು ಮಾಹಿತಿ ಕೊಡ್ತೀರಿ.
ಮಾಹಿತಿ ಕೊಡ್ತೀವಿ, ಎಲ್ಲರಿಗೂ ಮಾಹಿತಿ ಕೊಡ್ತೀವಿ, ಯಾರು ಹೆದರ್ಬೇಕಾಗಿಲ್ಲ.
ಇವಾಗ ಎಲ್ಲರೂ ಹೆದರ್ಬೇಕಾಗಿಲ್ಲ, ನೂರಾರು ಜನ ನಮ್ಗೆ ಎಕ್ಸಾಂಪಲ್ ಇದ್ದಾರೆ.
ನೂರಾರು ಜನ ಎಕ್ಸಾಂಪಲ್ ಇದ್ದಾರೆ.
ಹ್ಞೂ
ಇನ್ನೊಂದು ತುಂಬ ಖುಷಿ ಪಡೋ ವಿಚಾರ ಏನಂದರೆ, ಬೈ ಬ್ಯಾಕ್ ಇದೆ. ಫಸ್ಟು ಸೆಕೆಂಡು ಅಂತ ರೈತರು ಹೆದರಬೇಕಾದ್ದೇನಿಲ್ಲ, ಬೈ ಬ್ಯಾಕ್ ಇದೆ. ಐನೂರು ಎಕರೆ ಅವರು ಬಾಳೆ ಹಾಕ್ಸ್ತೀವಿ, ನಾವು ತಗೋತೀವಿ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಬಂದು ಆ ಒಂದು ಸಭೆನ ಎಲ್ಲ ಇದರಿಂದ ಸಹಕಾರ ಮಾಡಿಕೊಡಿ.
ಬರೋಕ್ಕಾಗದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಯೂಟ್ಯೂಬಲ್ಲಿ ನೋಡಿ. ವಿಷಯ ಇಷ್ಟೇ, ಜೂನ್ ಜುಲೈ ಜೂನಲ್ಲಿ ನಿಮ್ಮ ತೋಟ ನಿಮ್ಮ ಜಾಗನ ರೆಡಿ ಮಾಡಿಟ್ಕೊಳ್ಳಿ. ಅದಕ್ಕೆ ಮುಂಚೆ ನಾವು ಟೈಅಪ್ ಆಗ್ಬೇಕು ನಮ್ಮ ಹತ್ರ. ಜೂನ್ ಜುಲೈಯಲ್ಲಿ ನಾವು ಹಸ್ರಲ್ಲೇ ಗೊಬ್ಬರ ಮಾಡಬೇಕು. ಇಪ್ಪತ್ತೈದು ಕೆ ಜಿ ಸೆಣಬು ಮತ್ತು ಡಯಂಚ ಎರಡು ಸೇರಿ ಇಪ್ಪತ್ತೈದು ಕೆ ಜಿ, ಒಂದು ಎಕರೆಗೆ ಮೂರು ಟ್ರ್ಯಾಕ್ಟರ್ ಲೋಡು ದನದ ಗೊಬ್ಬರ ಅದನ್ನು ಹಾಕಿ ಫಸ್ಟ್ ಕ್ಲಾಸಾಗೆ ಸ್ಟೆಪ್ ಬೈ ಸ್ಟೆಪ್ಪು ನಿಮಗೆ ಕೊನೆ ತನಕ ಹೇಳ್ಕೊಡ್ತೀರಿ. ನಾವೇ ಬೈಬ್ಯಾಕ್ ಮಾಡ್ತೀರಿ, ಸೆಕೆಂಡ್ಸ್ ಅಂತ ಹೇಳೋದಿಲ್ಲ. ನೀವೇನು ಬೆಳಿತೀರ ಎಲ್ಲದನ್ನೂ ಫಸ್ಟಲ್ಲೇ ತೊಗೊತೀರಿ ಅಂತ ನಾನು ಗ್ಯಾರಂಟಿ ಕೊಡ್ತಾಯಿದ್ದೀನಿ. ಸೂಪರಾಗಿ ಸಕ್ಸಸ್ ಆಗೋದನ್ನು ನಾವು ಹೇಳ್ಕೊಡ್ತಾ ಇದ್ದೀರಿ. Challenge challenge challenge.
First earth follow ಮಾಡಿದ್ರೆ success success success.
Success, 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 success.
ಪ್ರತಿಯೊಬ್ಬರು ರೈತರು ಸಕ್ಸಸ್ಫುಲ್ ಫಾರ್ಮರ್ ಆಗಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿ ಯೂಟ್ಯೂಬಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ, ಆಮೇಲೆ ಪ್ಲೇಸ್ಟೋರಲ್ಲಿ ನಮ್ಮ ಆ್ಯಪ್ ಫಸ್ಟ್ ಅರ್ತ್ ಫಾರ್ಮರ್ಸ್ನ ಡೌನ್ಲೋಡ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
First Earth.